ವೀಕ್ಷಕರೇ, ಇಲ್ಲಿ ಕಾಣ್ತಾ ಇದೆಯಲ್ಲ ಸಂಚಾರಿ ಸಿಗ್ನಲ್ ಲೈಟ್ ನಿಂತು ಹೋಗಿರೋದು. ಈ ಸಿಗ್ನಲ್ ಹೀಗೆ ನಿಂತು ಹೋಗಿ ಸುಮಾರು ಒಂದು ತಿಂಗಳಾಗಿದೆಯಂತೆ. ಆದರೂ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳ ಕಣ್ಣಿಗೆ ಮಾತ್ರ ಬಿದ್ದಿಲ್ಲ. ಆದರೆ ಪ್ರತಿನಿತ್ಯ ಈ ವೃತ್ತದಲ್ಲಿ ಸಂಚಾರ ಮಾಡೋ ವಾಹನ ಸವಾರರು ಮಾತ್ರ ಸಿಗ್ನಲ್ ಲೈಟ್ ಉರಿಯುತ್ತಿದೆಯಾ ಇಲ್ಲವೇ ಹದಗೆಟ್ಟಿದೆಯಾ ಎಂಬುದು ತಿಳಿಯದೆ ತೀವ್ರ ಪರದಾಡುತ್ತಿದ್ದು, ಯಾವುದೇ ಕ್ಷಣದಲ್ಲಿ ಅಪಘಾತ ಸಂಭವಿಸುವ ಅಪಾಯವೂ ಇದೆ. ಆದರೂ ಸಂಬಂಧಿಸಿದ ಅಧಿಕಾರಿಗಳು ಮಾತ್ರ ಎಚ್ಚೆತ್ತಿಲ್ಲ. ಹೀಗೆ ಸಂಚಾರಿ ಸಿಗ್ನಲ್ ಲೈಟ್ಗಳು ಹದಗೆಟ್ಟಿರೋದು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದ ಅಂಬೇಡ್ಕರ್ ವೃತ್ತದಲ್ಲಿ. ಈವರೆಗೂ ಶಿಡ್ಲಘಟ್ಟ ವೃತ್ತ ಅಂದೇ ಕರೆಯುತ್ತಿದ್ದ ಈ ವೃತ್ತಕ್ಕೆ ಇದೀಗ ಅಂಬೇಡ್ಕರ್ ವೃತ್ತ ಎಂದು ನಾಮಕರಣ ಮಾಡಲಾಗಿದೆ. ಇನ್ನು ಇದು ಸದಾ ಜನ ನಿಬಿಡ ವೃತ್ತವಾಗಿದೆ. ಜಿಲ್ಲಾಧಿಕಾರಿ ಕಚೇರಿ, ಶಿಡ್ಲಘಟ್ಟ ಚಿಂತಾಮಣಿ ಮಾರ್ಗಕ್ಕೆ ಸಂಪರ್ಕಿಸುವ ರಸ್ತೆಯೊಂದಿದ್ರೆ, ಮತ್ತೊಂದು ರಸ್ತೆ ಗೌರಿಬಿದನೂರು, ಎಪಿಎಂಸಿ ಮಾರುಕಟ್ಟೆ, ಜಿಲ್ಲಾ ಸಾರ್ವಜನಿಕ ಆಸ್ಪತ್ರೆ ಸೇರಿದಂತೆ ಪ್ರಮುಖ ಪ್ರದೇಶಗಳಿಗೆ ಸಂಪರ್ಕಿಸುವ ರಸ್ತೆಯಾಗಿದೆ. ಇನ್ನೊಂದು ರಸ್ತೆ ಬಾಗೇಪಲ್ಲಿ ಮಾರ್ಗವಾಗಿ ಹೈದರಾಬಾದ್ ಸಂಪರ್ಕಿಸಿದ್ರೆ ಮತ್ತೊಂದು ರಸ್ತೆ ಬೆಂಗಳೂರನ್ನ ಸಂಪರ್ಕಿಸುತ್ತದೆ. ಇಂತಹ ಪ್ರಮುಖ ಮಾರ್ಗಗಳನ್ನು ಸಂಪರ್ಕ ಮಾಡುವ ಈ ಪ್ರಮುಖ ವೃತ್ತದಲ್ಲಿ ಈ ಹಿಂದೆಯೇ ಟ್ರಾಫಿಕ್ ಸಿಗ್ನಲ್ ಅಳವಡಿಸಲಾಗಿದೆ. ನಾಲ್ಕು ಮಾರ್ಗಗಳಲ್ಲಿ ಸಿಗ್ನಲ್ ಲೈಟ್ಗಳನ್ನು ಅಳವಡಿಸಲಾಗಿದ್ದು, ಸಿಗ್ನಲ್ ಲೈಟ್ಗಳ ಸೂಚನೆಯಂತೆ ವಾಹನ ಸವಾರರು ಈವರೆಗೂ ಸಂಚರಿಸುತ್ತಿದ್ರು. ಆದರೆ ಇದೀಗ ಕಳೆದ ಒಂದು ತಿಂಗಳಿನಿಂದ ಈ ವೃತ್ತದಲ್ಲಿ ಅಳವಡಿಸಲಾಗಿರುವ ಗೌರಿಬಿದನೂರು ಮಾರ್ಗದ ಮತ್ತು ಜಿಲ್ಲಾಧಿಕಾರಿ ಕಚೇರಿ ಸಂಪರ್ಕಿಸುವ ಮಾರ್ಗದಲ್ಲಿ ಹಾಕಿರುವ ಸಿಗ್ನಲ್ ಲೈಟ್ಗಳು ನಿಂತು ಹೋಗಿವೆ. ಯಾವ ಕಾರಣಕ್ಕೆ ಇವು ಕೆಟ್ಟಿವೆ ಎಂಬ ವಿಚಾರ ತಿಳಿದಿಲ್ಲವಾದರೂ ಕಳೆದ ಒಂದು ತಿಂಗಳಿನಿಂದ ಇವು ಕೆಲಸ ಮಾಡದ ಕಾರಣ ನಾಲ್ಕು ಮಾರ್ಗಗಳಲ್ಲಿ ಸಂಚರಿಸುವ ವಾಹನ ಸವಾರರು ತೀವ್ರ ಸಂಕಷ್ಟ ಎದುರಿಸುತ್ತಿದ್ದಾರೆ. ಎರಡೂ ಕಡೆ ಇರುವ ಸಿಗ್ನಲ್ ಲೈಟ್ಗಳು ಬಿದ್ದರೆ ಮತ್ತೆರಡು ಕಡೆ ಇರುವ ಸಿಗ್ನಲ್ ಲೈಟ್ಗಳು ನಿಂತು ಹೋಗಿವೆ. ಹಾಗಾಗಿ ಯಾವ ಮಾರ್ಗದಲ್ಲಿ ಸಾಗಬೇಕು, ಯಾವ ಮಾರ್ಗದಲ್ಲಿ ನಿಲ್ಲಬೇಕು ಎಂಬುದು ತಿಳಿಯದೆ ವಾಹನ ಸವಾರರು ಗೊಂದಲ ಎದುರಿಸುತ್ತಿದ್ದಾರೆ. ಇನ್ನು ಕೆಲ ಖಾಸಗಿ ಬಸ್ ಸೇರಿದಂತೆ ಬೈಕ್ ಸವಾರರು ಸಿಗ್ನಲ್ ಲೈಟ್ ದುರಸ್ತಿಯಾಗಿರುವುದನ್ನೇ ಬಂಡವಾಳವಾಗಿಸಿಕೊಂಡು ತಮ್ಮ ಇಷ್ಟಾನುಸಾರ ವಾಹನ ಸವಾರಿ ಮಾಡ್ತಿದ್ದಾರೆ. ವಾಹನ ಸವಾರರ ಗೊಂದಲದಿಂದಾಗಿ ಈ ವೃತ್ತದಲ್ಲಿ ಅಪಘಾತಗಳು ಸಂಭವಿಸುವ ಅಪಾಯವಿದ್ದು ಕೂಡಲೇ ದುರಸ್ತಿ ಮಾಡಿಸಬೇಕು. ಇಲ್ಲವೇ ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿರುವ ಎರಡು ಸಿಗ್ನಲ್ ಲೈಟ್ಗಳನ್ನಾದರೂ ನಂದಿಸುವಂತೆ ವಾಹನ ಸವಾರರು ಆಗ್ರಹಿಸಿದ್ದಾರೆ. ಆದರೆ ಚಿಕ್ಕಬಳ್ಳಾಪುರದ ಸಂಚಾರಿ ಪೊಲೀಸರಿಗೆ ಈ ಸಿಗ್ನಲ್ ಲೈಟ್ಗಳನ್ನು ದುರಸ್ತಿ ಮಾಡುವ ಪುರುಸೊತ್ತು ಇದೆಯಾ ಇಲ್ವಾ ಎಂಬುದನ್ನು ಕಾದು ನೋಡಬೇಕಿದೆ.
ಈ ಚಿಕ್ಕಬಳ್ಳಾಪುರ ನಗರದಲ್ಲಿ ಮುಖ್ಯವಾದ ರಸ್ತೆ ಹಳೆ ಬಿ ಬಿ ರಸ್ತೆ, ಈಗ ನಗರಸಭೆಗೆ ಒಳಪಟ್ಟಿರ್ತದೆ. ಈ ರಸ್ತೆಯಲ್ಲಿ ಟ್ರಾಫಿಕ್ ಪೊಲೀಸವರು ಸಿಗ್ನಲ್ ಅಳವಡಿಸಿರ್ತಾರೆ. ಕೆಳಗಡೆ ಸರ್ಕಲ್, ಬಲಮುರಿ ಸರ್ಕಲ್ ಒಂದು, doctor B R Ambedkar circle ಒಂದು, ಎರಡರಲ್ಲಿ ಅಳವಡಿಸಿರ್ತಾರೆ. ಅದು ದುರಸ್ತಿ ಮಾಡಲಿಲ್ಲ, ಇದು ದುರಸ್ತಿ ಮಾಡಿ, ಅದು ಕೆಟ್ಟೋಗಿದೆ, ಇದು ಕೆಟ್ಟೋಗಿದೆ. ಸುಮಾರು ಒಂದು ತಿಂಗಳಿಂದ ಅದ್ರ ಬಗ್ಗೆ ಯಾರಿಗೂ ಕಿಂಚಿತ್ತು ಕೂಡ ಜಿಲ್ಲಾಡಳಿತಕ್ಕಾಗಲಿ, ನಗರಸಭೆಯವ್ರಿಗಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ ಯಾರಿಗೂ ಅದ್ರ ಬಗ್ಗೆ ಪ್ರಜ್ಞೆ ಅನ್ನೋದೇ ಇಲ್ಲ. ಮತ್ತು ಬೆಳಿಗ್ಗೆಯಿಂದ ಸಾಯಂಕಾಲ ಸಂಬಂಧಪಟ್ಟ ಎಲ್ಲ ಉನ್ನತ ಅಧಿಕಾರಿಗಳು, ಉನ್ನತ ಸ್ಥಾನದಲ್ಲಿರೋ ಮಹಾನುಭಾವರೆಲ್ಲ ಹೋರಾಡ್ತಾನೆ ಇರ್ತಾರೆ. ಮಕ್ಕಳು ಮರಿ ಅಟ್ ಎ ಟೈಮ್ ಈಗ ಈ ರಸ್ತೆಯಲ್ಲಿ ಒಂದು ಸರಿಗೆ ಮೂರು ಸಾವಿರ ಮಕ್ಕಳು ಓಡಾಡ್ತಾರೆ. ಆ ಸಿಗ್ನಲ್ ಇರಲ್ಲ, ಪೊಲೀಸವರು ಇಬ್ಬರು ಇರ್ತಾರೆ. ಅವ್ರು ಯಾವ ಕಡೆ ಅಂತ ವಾಹನಗಳನ್ನ ಸಂಚಾರ ಅನುವು ಮಾಡ್ಕೊಳಕ್ಕಾಗುತ್ತೆ? ಯಾವ ಕಡೆನೂ ಮಾಡೋಕ್ಕಾಗಲ್ಲ. ಇದೊಂದು ದೊಡ್ಡ ಸಮಸ್ಯೆ ಚಿಕ್ಕಬಳ್ಳಾಪುರದಲ್ಲಿ. ತದನಂತರ ಇನ್ನೊಂದೇನು ಅಂದರೆ, ಸಿಗ್ನಲ್ ಇದೆ, ಫ್ರೀ ಲೆಫ್ಟ್ ಟರ್ನ್ ಎಲ್ಲಿದೆಯೋ ಅಲ್ಲಿ ಮೂವತ್ತು ಮೀಟ್ರ್ ಪಾರ್ಕಿಂಗ್ ಕೊಡಬಾರ್ದು ಅಂತ ಆ್ಯಕ್ಟಲ್ಲಿ ಕ್ಲಿಯರಾಗಿ ಹೇಳ್ತದೆ. ಆದರೆ ಇವರು ಎಲ್ಲೆಲ್ಲಿ ಫ್ರೀ ಲೆಫ್ಟ್ ಟರ್ನ್ ಇದೆಯೋ ಅಲ್ಲಿ ಪೂರ್ತಿ ಪಾರ್ಕಿಂಗ್ ಕೊಟ್ಬಿಟ್ಟಿದ್ದಾರೆ. ಅದೇನು ಇವರೇ ಬೆಳಿಗ್ಗೆ ಒಂದು ಪಾರ್ಕಿಂಗ್ ಕೊಡ್ತಾರೆ, ಮಧ್ಯಾಹ್ನ ಒಂದು ಪಾರ್ಕಿಂಗ್ ಕೊಡ್ತಾರೆ, ಸಾಯಂಕಾಲ ಒಂದು ಪಾರ್ಕಿಂಗ್ ಕೊಡ್ತಾರೆ. ಎನ್ಫೋರ್ಸ್ಮೆಂಟು ಈ ಊರಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಪೊಲೀಸ್ ಇಲಾಖೆಯಲ್ಲಿ ಎನ್ಫೋರ್ಸ್ಮೆಂಟ್ ಇಲ್ಲ, ನಿಷ್ಕ್ರಿಯ ಆಗೋಗ್ಬಿಟ್ಟಿದೆ. ಮೊನ್ನೆ ಎಸ್ ಪಿ ಸಾಹೇಬರು ಈಗ ನೆನ್ನೆ ಯಾವುದೋ ಒಂದು ಆ್ಯಪ್ ಉದ್ಘಾಟನೆ ಮಾಡಿದ್ದಾರೆ. ಪಾಪ ಅವ್ರಿಗೆ ಜನಗಳ ಬಗ್ಗೆ, ಸಾರ್ವಜನಿಕರ ಬಗ್ಗೆ ವಿಶೇಷವಾದ ಕಾಳಜಿ ವಹಿಸ್ಕೊಂಡು ಏನೋ ಮಾಡ್ತಾ ಇದ್ದಾರೆ. ಆದರೆ ವ್ಯವಸ್ಥೆ ಆ ಥರ ಇರಬೇಕಲ್ವ, ಆ ಥರ ವ್ಯವಸ್ಥೆ ಇಲ್ಲ ಚಿಕ್ಕಬಳ್ಳಾಪುರದಲ್ಲಿ.
Towdanahalli Ramesh, C T V news, Chikkaballapur.